ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಟೊಮೊಟೊ ಬೆಳೆಗೆ ಬರುವ ರೋಗಗಳು ಹಾಗೂ ನಿರ್ವಹಣೆ ಮಾಡುವ ಕ್ರಮದ ಬಗ್ಗೆ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೆಯದಾಗಿ ಪ್ರೌಢ ಹಂತದಲ್ಲಿ ಬರುವ ಚುಕ್ಕೆ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಯ ಮೇಲೆ ಕಂದು ಬಣ್ಣದ ಮಚ್ಚೆಗಳು ಪ್ರಾರಂಭವಾಗುತ್ತವೆ ಹಾಗೂ ಆ ಮಚ್ಚೆಗಳು ವೃದ್ಧಿಯಾಗಿ ಎಲೆಗಳು ಉದುರುತ್ತವೆ ಹಾಗೂ ಹಣ್ಣಿನ ಮೇಲೂ ಕಪ್ಪು ಮಚ್ಚೆಗಳು ಕಾಣಿಸುತ್ತವೆ. ಈ ಎಲ್ಲ ಲಕ್ಷಣಗಳು ಕಂಡುಬಂದಲ್ಲಿ ಅದು ಪ್ರೌಢ ಹಂತದ ಚುಕ್ಕೆ ರೋಗವಾಗಿರ್ತದೆ. ಅದಕ್ಕಾಗಿ ಈ ರೋಗವನ್ನು ನಿವಾರಣೆ ಮಾಡಲು ರೋಗ ನಿರೋಧಕ ತಳಿಗಳನ್ನು ಬಳಸಬೇಕು ಹಾಗೂ ಮಳೆಗಾಲದಲ್ಲಿ ಜಾಸ್ತಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಇನ್ನು ರಾಸಾಯನಿಕ ಔಷಧಿ ಬಗ್ಗೆ ನೋಡುವುದಾದರೆ ಮಾನ್ಕೋಜೆಬ್ ಅಥವಾ ಕ್ಯಾಪ್ಟನ್ ಎಂಬ ರಾಸಾಯನಿಕ ಔಷಧಿಯನ್ನು ಲೀಟರ್ಗೆ ಎರಡು ಗ್ರಾಮ್ನಂತೆ ಹಾಕಿಕೊಂಡು ನೀರಿನೊಂದಿಗೆ ಸಿಂಪಡಿಸಬೇಕು. ಇನ್ನು ಎರಡನೇ ರೋಗವನ್ನು ನೋಡುವುದಾದರೆ ವಯಸ್ಕ ಹಂತದ ಚುಕ್ಕೆ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಗಳ ಮೇಲೆ ನೀರಿನ ಬಿಂದಿಗೆಗಳಂತಹ ಮಚ್ಚೆಗಳು ಕಾಣಿಸಿಕೊಳ್ಳುತ್ತವೆ ಹಾಗೂ ಹಣ್ಣುಗಳ ಮೇಲೆ ಕಪ್ಪು ಬಣ್ಣದ ಮಚ್ಚೆ ಕಾಣಿಸುತ್ತವೆ. ಹಾಗಾದರೆ ಈ ರೋಗವನ್ನು ನಿಯಂತ್ರಣ ಮಾಡಲು ನೀರಿನ ವ್ಯವಸ್ಥೆಯನ್ನು ಬದಲಾಯಿಸಬೇಕು. ಯಾವುದು ಯಾವ ರೀತಿ ಎಂದು ನೋಡುವುದಾದರೆ ತುಂತುರು ಅಥವಾ ಡ್ರಿಪ್ ಇರಿಗೇಷನ್ ಅನ್ನು ಬಳಸಬೇಕು. ಇನ್ನು ರಾಸಾಯನಿಕ ಔಷಧಿಯನ್ನು ನೋಡುವುದಾದರೆ ಮೂರು ಗ್ರಾಂ ಕಾಪರ್ ಆಕ್ಸಿಕ್ಲೋರೈಡನ್ನು ಒಂದು ಲೀಟರ್ ನೀರಿನೊಂದಿಗೆ ಸ್ಪ್ರೇ ಮಾಡಬೇಕು ಅಥವಾ ಎರಡು ಪಾಯಿಂಟ್ ಐದು ಗ್ರಾಂ ಮೆಟಲಾಕ್ಸೈಲ್ ಮತ್ತು ಮಾನ್ಕೋಜೆಬ್ ಮಿಶ್ರಣವನ್ನು ಒಂದು ಲೀಟರ್ ನೀರಿನೊಂದಿಗೆ ಬಳಸಿ ಸಸ್ಯಕ್ಕೆ ಸ್ಪ್ರೇ ಮಾಡಬೇಕು. ಹೀಗೆ ಮಾಡುವುದರಿಂದ ವಯಸ್ಕ ಹಂತದ ಚುಕ್ಕೆ ರೋಗವನ್ನು ನಿವಾರಣೆ ಮಾಡಬಹುದು. ಇನ್ನು ಮೂರನೇ ರೋಗವಾದ ಎಲೆ ಮುದುಡುವ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಗಳು ಮಡಚಿಕೊಳ್ಳುತ್ತವೆ ಹಾಗೂ ಹಳದಿ ಬಣ್ಣಕ್ಕೆ ತಿರುಗುತ್ತವೆ ಹಾಗೂ ಸಸ್ಯದ ಬೆಳವಣಿಗೆ ಕುಂಠಿತವಾಗುತ್ತದೆ ಹಾಗೂ ಸಸ್ಯದ ಇಳುವರಿಯು ಕಡಿಮೆಯಾಗುತ್ತದೆ. ಈ ರೋಗವನ್ನು ನಿಯಂತ್ರಣ ಮಾಡಲು ರೋಗ ನಿರೋಧಕ ತಳಿಯನ್ನು ಬಳಸಬೇಕು ಹಾಗೂ ಬಿಳಿ ಹುಳು ಕೀಟವನ್ನು ನಿಯಂತ್ರಿಸಬೇಕು. ಈ ಹುಳುವನ್ನು ನಿಯಂತ್ರಿಸಲು ಸೊನ್ನೆ ಪಾಯಿಂಟ್ ಐದು ಎಮ್ ಎಲ್ ಇಮಿಡಾಕ್ಲೋಪ್ರೈಡ್ ಎಂಬ ರಾಸಾಯನಿಕವನ್ನು ಒಂದು ಲೀಟರ್ ನೀರಿನೊಂದಿಗೆ ಬಳಸಿ ಸ್ಪ್ರೇ ಮಾಡಬೇಕು ಹಾಗೂ ಸೋಂಕಿತ ಗಿಡವನ್ನು ತಕ್ಷಣವೇ ತೆಗೆದು ಹಾಕಬೇಕು. ಹೀಗೆ ಮಾಡುವುದರಿಂದ ಎಲೆ ಮುದುಡುವ ರೋಗವನ್ನು ತಡೆಗಟ್ಟಬಹುದು. ಇನ್ನು ನಾಲ್ಕನೇ ರೋಗವಾದ ಸಾಯುವ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಗಿಡಗಳು ತಕ್ಷಣವೇ ಒಣಗಿ ಹೋಗುತ್ತವೆ ಹಾಗೂ ಗಿಡದ ಬೇರುಗಳಲ್ಲಿ ನೀರಿನ ಸಂಚಾರ ಕಡಿಮೆಯಾಗುತ್ತದೆ ಮತ್ತು ತೇವಾಂಶ ಹೆಚ್ಚಿದ್ದ ಪ್ರಸಿದ್ಧ ಪ್ರದೇಶದಲ್ಲಿ ಈ ತೊಂದರೆ ಕಂಡಿಕೊ ಕಂಡುಬರುತ್ತದೆ. ಇನ್ನು ನಿವಾರಣೆ ಮಾಡುವ ಕ್ರಮವನ್ನು ನೋಡುವುದಾದರೆ ಮಣ್ಣಿನ ಮೇಲೆ ಪ್ಲಾಸ್ಟಿಕ್ ಹಾಳೆಯನ್ನು ಹಾಕಿದ್ದಲ್ಲಿ ಅದನ್ನು ತಕ್ಷಣ ತೆಗೆದು ಹಾಕಬೇಕು ಮತ್ತು ಪ್ರಾಪರ್ ಡ್ರೈನೇಜ್ ಸಿಸ್ಟಮನ್ನು ಮಾಡಿಕೊಳ್ಳಬೇಕು, ಏಕೆಂದರೆ ನೀರು ತಕ್ಷಣ ಹೊರಹೋಗುವಂತೆ ಮಾಡಿಕೊಳ್ಳಲು. ಇನ್ನು ಔಷಧಿಯನ್ನು ನೋಡುವುದಾದರೆ ಫೆರಡಾನ್ ಅಥವಾ ಟ್ರೈಸಿಕ್ಲೋಜಲ್ ಎಂಬ ರಾಸಾಯನಿಕವನ್ನು ಸ್ಪ್ರೇ ಮಾಡಬೇಕು.
ಇನ್ನು ಐದನೆಯ ಹಾಗೂ ಕೊನೆಯ ರೋಗವನ್ನು ನೋಡುವುದಾದರೆ ಎಲೆ ಬೂದು ಹಿಡಿಯುವ ರೋಗ. ಈ ರೋಗದ ಲಕ್ಷಣವನ್ನು ನೋಡುವುದಾದರೆ ಎಲೆಗಳ ಮೇಲ್ಮೈಯಲ್ಲಿ ಬಿಳಿ ಪುಡಿ ಪದರವು ಕಂಡುಬರುತ್ತದೆ ಹಾಗೂ ಎಲೆಗಳ ತುದಿಯು ಬಿದ್ದು ಹೋಗುತ್ತದೆ ಮತ್ತು ಕಡಿಮೆ ಬೆಳಕಿನ ಪ್ರದೇಶದಲ್ಲಿ ಈ ಸಮಸ್ಯೆ ಕಂಡುಬರುತ್ತದೆ. ಹಾಗಾಗಿ ಈ ರೋಗವನ್ನು ನಿವಾರಣೆ ಮಾಡಲು ಕಲ್ಟಿವೇಷನ್ ಅನ್ನು ಸೂಕ್ತ ಅಂತರದಲ್ಲಿ ಇರಿಸುವುದು ಹಾಗೂ ರಾಸಾಯನಿಕದ ಬಳಕೆಯನ್ನು ನೋಡುವುದಾದರೆ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಸಲ್ಫರ್ ಡಸ್ಟ್ ಅಥವಾ ಕ್ಯಾರಾಥೆನ್ ಎಂಬ ರಾಸಾಯನಿಕವನ್ನು ಬಳಸಿ ಗಿಡಕ್ಕೆ ಸ್ಪ್ರೇ ಮಾಡಬೇಕು. ಹೀಗೆ ಮಾಡುವುದರಿಂದ ಎಲೆ ಬೂದಿ ಹಿಡಿಯುವ ರೋಗ ಕಡಿಮೆ ಆಗುತ್ತದೆ. ಈ ಎಲ್ಲ ವಿಷಯಗಳು ಅಂದರೆ ಯಾವ ಯಾವ ರೋಗ ಬರುತ್ತದೆ ಮತ್ತು ನಿವಾರಣೆ ಮಾಡುವ ಕ್ರಮವನ್ನು ತಿಳಿದಿದ್ದೇ ಆದಲ್ಲಿ ಟೊಮೊಟೊ ಬೆಳೆಯನ್ನು ಬೆಳೆಯಲು ಕಷ್ಟವಾಗುವುದಿಲ್ಲ.